ನಮಸ್ತೆ ಎಲ್ಲರಿಗೂ, welcome back to my channel ಶ್ರೀಮತಿ ನವೀನ ಕನ್ನಡ vlogs. ನಾನು ನಿಮ್ಮ ನವೀನ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೇ ನನ್ನ ರೊಟೀನ್ ಸ್ಟಾರ್ಟ್ ಆಗ್ತಾ ಇದೆ. ಏನಕ್ಕಂದರೆ ಮನೆಯವರಿದ್ದಾಗ ಅವರಿಗೆ ಅಡುಗೆ ತಿಂಡಿ ಎಲ್ಲ ಬೇಗ ರೆಡಿ ಮಾಡಿ ಅವ್ರನ್ನ ಏಳು ಗಂಟೆ ಅಷ್ಟರಲ್ಲೆಲ್ಲ ಕಳಿಸ್ಕೊಡ್ಬೇಕಾಗತ್ತೆ. ಯಾಕಂದರೆ ವೆಹಿಕಲ್ಸ್ ಜಾಸ್ತಿ ಆಗುತ್ತೆ, ನನಗೆ ಗಾಡಿ ಓಡಿಸ್ಲಿಕ್ಕೆ ಕಷ್ಟ. ಅದಕ್ಕೆ ಸ್ವಲ್ಪ ಬೇಗ ಎಲ್ಲ ಕೆಲಸ ಮುಗಿಸ್ಕೊಡು ಅಂತಾರೆ. ಅಂದರೂ ಒಂದೊಂದು ಒಂದೊಂದು ಸಲ ಆ ಕಡೆ ಈ ಕಡೆ ಆಗುತ್ತೆ, ಪರವಾಗಿಲ್ಲ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೆಚ್ಚು ಕಮ್ಮಿ ಆದರೆ ಏನಾಗಲ್ಲ. ಅದಕ್ಕೆ ಮುಂಚೆ ಆ್ಯಸ್ ಯೂಶುವಲ್ ನನ್ನ ದಿನ ಶುರು ಆಗೋದೇ ಬಿಸಿನೀರು ಕುಡಿಯೋದ್ರಿಂದ. ಮೊದಲು ಜೀರಿಗೆ ನೀರು ಕುಡಿತಾ ಇದ್ದೆ, ಆದರೆ ಬಾಡಿ ಸ್ವಲ್ಪ ಹೀಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಜೀರಿಗೆ ನೀರು ಸ್ವ ಈಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀನಿ. ಬಿಸಿನೀರಿಂದ ನನ್ನ ದಿನನ ಶುರು ಮಾಡ್ತಾಯಿದ್ದೀನಿ. ಬಿಸಿನೀರೆಲ್ಲ ಕುಡಿದು ಆದಮೇಲೆ ನನ್ನ ಅಡುಗೆ ಕೆಲಸ ಸ್ಟಾರ್ಟ್ ಆಗ್ತದೆ. ಈಗ ಮೊದಲಿಗೆ ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಯಾಕಂದರೆ ಚಪಾತಿ ಹಿಟ್ಟು ಕಲಸಿದ ತಕ್ಷಣವೇ ನಾವು ಚಪಾತಿ ಹಾಕ್ಲಿಕ್ಕೆ ಬರೋದಿಲ್ಲ ಅಲ್ವಾ, ಅದಕ್ಕೆ ಅದೊಂದು ಹಾಫ್ ಆನ್ ಅವರ್ ಆದ್ರೂ ಪರ್ಮೆಂಟೇಷನ್ ಆಗಬೇಕು, ಅಂದರೆ ನೆಂದಿ ನೆನಿಬೇಕು. ಅದಕ್ಕೋಸ್ಕರನೇ ಅದನ್ನ ಮೊದಲಿಗೆ ಕಲಸಿ ಇಟ್ಬಿಡ್ತೀನಿ. ಅದಾದಮೇಲೆ ಇನ್ನು ಉಳ್ದಿದ್ದ ಕೆಲಸ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿರ್ತದೆ. ಅದಕ್ಕೆ ಚಪಾತಿನ ಲಾಸ್ಟಿಗೆ ಮಾಡ್ಕೊಳ್ಳೋಣ ಅಂತ ಮುಂಚೆನೇ ಕಲಸಿ ಇಡ್ತಾಯಿದ್ದೀನಿ. ಇವಾಗ ಅದನ್ನು ಹಿಟ್ಟು ಕಲಸಿ ಇಟ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ನಾನು ಮಾಡ್ತಿರೋ ಸಾಂಬಾರು ಯಾವುದು ಗೊತ್ತಾ? JeerigeSambar. ಜೀರಿಗೆ ಸಾಂಬಾರಿಗೆ ನಾವು ಬೆ ಈರುಳ್ಳಿನ ಸುಟ್ಕೋತಾ ಇದ್ದೀನಿ. ಈರುಳ್ಳಿ ಸುಟ್ಟಾದಮೇಲೆ ಬೆಳ್ಳುಳ್ಳಿ ಸುಟ್ಕೋತಾ ಇದ್ದೀನಿ. ಇದಕ್ಕೆ ಸುಟ್ಟು ಈರುಳ್ಳಿ, ಸುಟ್ಟು ಬೆಳ್ಳುಳ್ಳಿ, ಈಗ ಸುಟ್ಟು ಹುಣಸೆಹಣ್ಣು ಇವನ್ನೆಲ್ಲ ಹಾಕಬೇಕು. ಇದ್ರ ಜೊತೆಗೆ ಹುರಿದಿರೋ ಜೀರಿಗೆ ಹಾಕಬೇಕು. ಇವಾಗ ಜೀರಿಗೆ ಹುರ್ಕೊಳ್ತೀನಿ. ಅದ್ರ ಜೊತೆಗೆ ಬರೀ ಹುರಿದಿರೋದು ಅಥವಾ ಸುಟ್ಟು ಈರುಳ್ಳಿ, ಸುಟ್ಟು ಬೆಳ್ಳುಳ್ಳಿ, ಸುಟ್ಟು ಹುಣಸೆಹಣ್ಣು ಮಾತ್ರ ಅಲ್ಲ, ಅದ್ರ ಜೊತೆಗೆ ಹಸಿ ಆಗಿರೋದು ಕೂಡ ಹಾಕಬೇಕು. ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ ಮತ್ತು ಹಸಿಯಾಗಿರೋದು ಹುಣಸೆಹಣ್ಣು, ಅಂದರೆ ನೆನೆಸಿಟ್ಟಿರೋ ಹುಣಸೆಹಣ್ಣು ಹಾಕಬೇಕು. ಇವಾಗ ನೋಡಿ ಜೀರಿಗೆ ಹುರ್ಕೋತಾ ಇದ್ದೀನಿ. ಜೀರಿಗೆನ ನಿಮಗೇ ತೋರಿಸ್ಬಿಟ್ಟು ಸಾಕ ಇಷ್ಟು ಅಂತ ಕೇಳ್ತಾ ಇರೋ ಹಂಗೆ ಕೇಳ್ಕೊಂಡು ಹುರಿತಾ ಇದ್ದೀನಲ್ವ. ಜೀರಿಗೆ ಎಲ್ಲ ಸ್ವಲ್ಪ ಘಮ ಬರೋವರೆಗೆ ಹುರ್ಕೊಳ್ಳಿ, ತುಂಬ ಸೀಸ್ಲಿಕ್ಕೆ ಹೋಗಬೇಡಿ ಅಥವಾ ಕಮ್ಮಿಯಾಗಿ ಹುರಿಯೋಲಿಕ್ಕೂ ಹೋಗಬೇಡಿ. ಸ್ವಲ್ಪ ಚೆನ್ನಾಗಿ ಘಮ ಫ್ಲೇವರ್ ಗೊತ್ತಾಗುತ್ತಲ್ವ, ಜೀರಿಗೆ ಸ್ಮೆಲ್ ಬರ್ತಿದ್ರೆ ಚೆಂದ ಅನಿಸುತ್ತದೆ ಮನೆಯಲ್ಲಿ, ಚೆನ್ನಾಗಿರುತ್ತೆ ಈ ಸಾಂಬಾರು. ಆ್ಯಕ್ಚುಲಿ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದಾಗ ಆಗ್ಬೋದು, ಅಥವಾ ಬಾಯಿ ಕೆಟ್ಟಿರುವಾಗ, ಜ್ವರ ಬಂದಿರುವಾಗ, ಆ ರೀತಿ ಟೈಮಲ್ಲಿ ನಿಜವಾಗ್ಲೂ ಈ ಸಾಂಬಾರು ಚೆನ್ನಾಗಿರ್ತದೆ. ನೋಡಿ ಜೀರಿಗೆ ಕಲರ್ ಹೆಂಗೆ ಚೇಂಜ್ ಆಯ್ತಲ್ವಾ. ಮತ್ತು ಕಾಯಿ ತೆಗೆದಿಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇತ್ತು ಅಂದ್ಬಿಟ್ಟು ಸ್ವಲ್ಪ ತೆಗೆದಿಟ್ಟಿದ್ದೆ. ಇವಾಗ ಏನೇನು ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಸುಟ್ಟಿಟ್ಕೊಂಡಿರೋವು, ಮತ್ತು ಜೀರಿಗೆ, ಹಸಿ ಜೀರಿಗೆ, ಹಸಿ ಹುಣಸೆಹಣ್ಣು, ಬೆಳ್ಳುಳ್ಳಿ ಹಸಿಯಾಗಿರೋದೇ ಇಟ್ಕೊಂಡಿದ್ದೀನಿ, ಈರುಳ್ಳಿನೂ ಇಟ್ಕೊಂಡಿದ್ದೀನಿ, ಒಗ್ಗರಣೆಗೂ ಈರುಳ್ಳಿ ಇಟ್ಕೊಂಡಿದ್ದೀನಿ, ಎಲ್ಲ ತೋರಿಸಿದ್ದೀನಿ. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ನೋಡಿ. ಇವಾಗ ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಅವಶ್ಯಕತೆ ಇಲ್ಲ. ಹಾಕ್ಕೊಂಡು ಎಲ್ಲ ನೀಟಾಗಿ ರುಬ್ಕೊಳ್ಳಿ. ಎಷ್ಟು ಚೆನ್ನಾಗಿ ರುಬ್ಬಬೇಕು ಗೊತ್ತಾ, ಫುಲ್ ನೈಸಿಗಿರಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಪರವಾಗಿಲ್ಲ.
ಟೈಮ್ ತೊಗೊಂಡೇ ಮಾಡಿ. ಯಾವುದೇ ಅಡುಗೆ ಆದರೂ ಅಷ್ಟೇ, ನಾವು ಟೈಮ್ ತೊಗೊಂಡು ಮಾಡಿದಷ್ಟು ಚೆನ್ನಾಗಿರುತ್ತೆ. ಹಾಗನ್ಬಿಟ್ಟು ತುಂಬ ಟೈಮ್ ತೊಗೊಳೋದಲ್ಲ, ಆ ಟೈಮ್ ಕರೆಕ್ಟಾಗಿ ಅಡುಗೆ ಮುಗಿಬೇಕು. ಆದರೆ ಇವಾಗ ನೋಡಿ, ನುಣ್ಣಗೆ ರುಬ್ಕೊಳ್ಳಿ. ಆದಷ್ಟು ಎಷ್ಟಾಗ್ತದೆ ನಿಮ್ಮ ಜಾರ್ನಲ್ಲಿ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ಚೆಂದ. ನೀರು ಸ್ವಲ್ಪ ಜಾಸ್ತಿ ತಗೊಳುತ್ತೆ, ನೀರು ಹಾಕೋತಾ ಹಾಕೋತಾ ರುಬ್ಕೊಳ್ಳಿ. ನೈಸ್ ಪೇಸ್ಟ್ ಆಗಲಿ, ಯಾಕಂದರೆ ಜೀರಿಗೆ ಸ್ವಲ್ಪ ತರಿತರಿಯಾಗಿ ಸಿಗುತ್ತೆ. ಆದಷ್ಟು ನುಣ್ಣಗೆ ನೋಡಿ, ನಾನು ತೋರಿಸ್ತಿದ್ದೀನಲ್ಲ ಆ ಥರ ನುಣ್ಣಗೆ ರುಬ್ಕೊಳ್ಳಿ. ಇವಾಗ ಈ ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಬನ್ನಿ. ಮೊದಲಿಗೆ ಪಾತ್ರೆ ಇಟ್ಟು ಒಲೆನೂ ಹಚ್ಚಿದ್ದೀನಿ, ಅದನ್ನು ಹೇಳ್ಬಿಟ್ಟಿದ್ದೀನಿ. ಮತ್ತು ಎಣ್ಣೆ ಹಾಕಿ, ನಾನು ಯಾವಾಗಲೂ ಗಾಣದ ಎಣ್ಣೆ ಉಪಯೋಗಿಸ್ತೀನಿ, ಅದಕ್ಕೆ ತೋರಿಸ್ತಾ ಇದ್ದೀನಿ ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತೀನಿ ಅಂತ. ಇವಾಗ ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಚಟಪಟ ಅಂತ ಸಿಡಿದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಈರುಳ್ಳಿನ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಆಯಿತಾ, ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಫ್ರೈ ಆಗಬೇಕು ಅಂತ ಏನಿಲ್ಲ. ಈರುಳ್ಳಿ ಮಧ್ಯ ಮಧ್ಯೆ ಸಿಗ್ತಾ ಇರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇನ್ನೇನು ನಾವು ಇದ್ರಲ್ಲಿ ತರಕಾರಿ ಏನೂ ಆ್ಯಡ್ ಮಾಡಿರಲ್ಲ ಅಲ್ವಾ, ಅದಕ್ಕೋಸ್ಕರ ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿ ಇದ್ರೂ ಏನೂ ಆಗಲ್ಲ, ಹಾಕ್ಕೊಳ್ಳಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಯಾವಾಗಲೂ ಮುರಿದ್ಬಿಟ್ಟು ಹಾಕ್ಕೊಳ್ಳಿ, ಅದ್ರದ್ದು ಘಮ ಫ್ಲೇವರ್ ಚೆನ್ನಾಗಿರುತ್ತೆ. ಅದು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ರುಬ್ಬಿರೋ ಮಸಾಲೆನೆಲ್ಲ ಹಾಕ್ಕೊಳ್ಳಿ. ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದೇನಿಲ್ಲ, ತು ಇಷ್ಟೇ ಒಟ್ಟಿನಲ್ಲಿ. ಇದು ಸ್ವಲ್ಪ ಮಸಾಲೆದು ಸ್ಮೆಲ್ ಹೋದ್ಮೇಲೆ ಆಮೇಲೆ ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ನೀರು ಆ್ಯಡ್ ಮಾಡಿದ್ದು ಸ್ಕಿಪ್ ಆಗಿದೆ ವಿಡಿಯೋ, ಪರವಾಗಿಲ್ಲ. ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನೀವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸಿ. ಆ ನೊರೆ ಎಲ್ಲ ಹೋಗಬೇಕು, ನೊರೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡು ಬರುತ್ತೆ. ಆವಾಗ ಅಡುಗೆ ಸಾರಿ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ ಅನ್ನಕ್ಕೆ. ನನಗೆ ಹೆಂಗಿರುತ್ತೆ ಅಂದರೆ ಬೆಳಿಗ್ಗೆ ಟೈಮ್ ಹರಿ ಬರಿ ಯಾವ ಒಲೆನೂ ಫ್ರೀ ಫ್ರೀ ಬಿಡೋದೇ ಇಲ್ಲ ನಾನು. ಇದಾದಮೇಲೆ ಅದು, ಅದಾದಮೇಲೆ ಇದು. ಈಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ವಿಷಲ್ ಬಂದಮೇಲೆ ಹಾಲು ಇಡಬೇಕು. ಹಾಲು ಕಾಯೋಷ್ಟರಲ್ಲಿ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಟೊಮೊಟೊನ ಹೆಚ್ಚಿಟ್ಕೋಬೇಕು. ಅದಕ್ಕೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಹರಿಬರಿಲಿ ಕೆಲಸ ಮಾಡ್ತಿದ್ದೀನಿ ಅಂದರೆ ಯಪ್ಪ ಅನಿಸುತ್ತೆ ಅನಿಸುತ್ತೆ. ಈಗ ನೋಡಿ ಹಾಲು ರೆಡಿಯಾಗಿದೆ. ನಮ್ಮ ಮನೆಯವ್ರಿಗೆ ಫಸ್ಟು ಹಾಲು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟು ಇವಾಗ ಆಲ್ರೆಡಿ ನೋಡಿ ಹಾಲು ಕಾಯೋಷ್ಟ್ರಲ್ಲಿ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಅದಾದಮೇಲೆ ರೈಸಿಗೆ ಪಾತ್ರೆ ಇಟ್ಟಿದ್ದೀನಿ. ಅವ್ರಿಗೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿದೆ ಚಪಾತಿಗೆ ಅಂದ್ಬಿಟ್ಟು. ಟೊಮೊಟೊ ಗೊಜ್ಜು ಮಾಡೋದೇ ನಿಮಗೆ ತೋರಿಸ್ಲಿಕ್ಕೆ ಹೋಗಿಲ್ಲ, ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ ಅಂತ. ಈಗ ಮಸಾಲ ರೈಸ್ ಮಾಡಲಿಕ್ಕೆ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಮಸಾಲ ಐಟಮ್ಸ್ಗಳೆಲ್ಲ ಹಾಕ್ಕೊಳ್ಳೋಣ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು ಮತ್ತು ಏನು ಪಲಾವ್ ಎಲೆ ಇವನ್ನೆಲ್ಲ ಹಾಕಿ ಸ್ವಲ್ಪ ಫ್ಲೇವರ್ ಬಿಡೋ ತನಕ ಫ್ರೈ ಮಾಡೋಣ. ಏಲಕ್ಕಿ ಹಾಕುವಾಗ ಯಾವಾಗಲೂ ಸ್ವಲ್ಪ ಓಪನ್ ಮಾಡಿ ಹಾಕಿ, ಆಗ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಹಾಗೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡೋಣ. ಇವಾಗ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ, ಬೀನ್ಸ್, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಇಷ್ಟನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ರೀತಿಯಲ್ಲೇ ಹೆಚ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ. ಏನಕ್ಕೆ ನಾನು ಇದನ್ನೇ ಮೊದಲು ಹಾಕ್ತಿದ್ದೀನಿ ಗೊತ್ತಾ? ತರಕಾರಿ ಮೊದಲು ಹಾಕ್ತಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಬೆಂದ ಮೇಲೆ ನಾವು ಈರುಳ್ಳಿ ಹಾಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ತರಕಾರಿ ಹಾಕ್ತಾಯಿದ್ದೀನಿ. ಎಣ್ಣೆಲ್ಲ ಸ್ವಲ್ಪ ಫ್ರೈ ಮಾಡಿದ್ರೆ ಕ್ರಂಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಬೆಂದಂಗಾದರೆ ಚೆಂದ ಅಲ್ವಾ, ಹಸಿ ಹಸಿ ಬೇಡ ಅಂದ್ಬಿಟ್ಟು ಈಗ ಮನೆಯವ್ರಿಗೆ ಹಾಲು ಕೊಡ್ತಾಯಿದ್ದೀನಿ. ಹಾಲು ಕೊಟ್ಟು ಬಂದು ಮತ್ತೆ ಹರಿಬರಿಲಿ ದಬ ದಬ ತಿರುಗಿಸ್ತಾ ಇದ್ದೀನಿ. ನೋಡಿ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಬೇಕು.
ಸದ್ಯಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪಟ ಪಟ ಅಂತ ಕಟ್ ಮಾಡ್ಕೊಂಬಂದು ಹಾಕ್ತೆ. ನಾನು ಹೆಂಗೆ ಗೊತ್ತಾ, ಬೆಳಿಗ್ಗೆ ಟೈಮ್ ಈ ಥರ ಅಡುಗೆ ಮಾಡುವಾಗ ನಿಜ ಎಲ್ಲ ಒಟ್ಟಿಗೆ ಪ್ರಿಪೇರ್ ಮಾಡ್ಕೊಳ್ಳಲ್ಲ, ಇನ್ನು ತೋರಿಸ್ಲಿಕ್ಕೋಸ್ಕರ ನಾನು ಈ ಥರ ಪ್ರಿಪೇರ್ ಮಾಡ್ತಿರೋದು. ನಾನು ಅಲ್ಲಲ್ಲೇ ಹೆಚ್ಚಿ ಹೆಚ್ಚಿ ಹಾಕ್ತಾ ಇರ್ತೀನಿ. ಇವಾಗ ನೋಡಿ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ರೈ ಆಗಲಿ ಅಂದ್ಬಿಟ್ಟು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ. ಫ್ರೈ ಅಂದರೆ ತುಂಬ ಕಲರ್ ಬರೋಂಗೇನಲ್ಲ, ಸ್ವಲ್ಪ ಕ್ರಂಚಿಯಾಗಿ ಮಾಡಿ. ಅದಕ್ಕೆ ಅದು ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ನಾನು ರೆಡಿ ಮಾಡಿ ಇಟ್ಕೊಳ್ಳೋದು ಸ್ವಲ್ಪ ಕಮ್ಮಿ, ಅಲ್ಲಲ್ಲೇ ಜಜ್ಜಿ ಹಾಕ್ತಾ ಇರೋದೆ. ನನ್ನ ಅಡುಗೆ ಒಂಥರ ಫಟಾಫಟ್ ಥರ ಇರುತ್ತೆ, ಯಾಕಂದರೆ ನಾನು ಅಷ್ಟು ಅವರ್ ಒಳಗಡೆನೇ ಅಡುಗೆ ಮುಗಿಸ್ಬೇಕಲ್ವ, ಅದಕ್ಕೋಸ್ಕರ. ಇವಾಗ ಇಲ್ಲಿ ಟೊಮೊಟೊ ಹೆಚ್ಚು ಹಾಕಿದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕೋಣ, ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಇದನ್ನು ಬೇಯ್ಲಿಕ್ಕೆ ಬಿಡೋಣ. ಸ್ವಲ್ಪ ಬೇಯ್ತಾ ಇರಲಿ ಅಲ್ಲಿವರೆಗೆ. ಇವಾಗ ಟೊಮೊಟೊ ಗೊಜ್ಜಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿರಲಿಲ್ಲ, ಇವಾಗ ಹೆಚ್ಚಿಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದು ಫಿನಿಶ್ ಆಯಿತು. ಈಗ ಟೊಮೊಟೊ ಗೊಜ್ಜು ಕೆಲಸ ಖಂಡಿತ ಮುಗೀತು. ಸ್ವಲ್ಪ ಸಾಂಬಾರಿಗೆ ಕೂಡ ನಾನು ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ಅದಾದಮೇಲೆ ಬನ್ನಿ ನೋಡೋಣ ನಮ್ಮ ರೈಸ್ ಕತೆ ಏನಾಯಿತು ಅಂದ್ಬಿಟ್ಟು. ಇದಕ್ಕೆ ಇವಾಗ ಸದ್ಯಕ್ಕೆ ಅರಿಶಿಣ, ಅಚ್ಕಾರದ ಪುಡಿ, ಅದಾದಮೇಲೆ ಧನಿಯಾ ಪುಡಿ, ಗರಂ ಮಸಾಲ, ಇವಿಷ್ಟು ಪೌಡರ್ಗಳನ್ನ ಹಾಕೋಬೇಕು. ಇದಿಷ್ಟೇ ಪೌಡ್ರ್ ಹಾಕಿದ್ರೆ ಸಾಕು, ಮಸಾಲ ರೈಸ್ ರೆಡಿ ಆಗುತ್ತೆ. ಇದನ್ನೆಲ್ಲ ಹಾಕುವಾಗ ಸ್ಟವ್ ಉರಿನ ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ, ಯಾಕಂದರೆ ಪೌಡರ್ಗಳಾಗಿರೋದ್ರಿಂದ ಇದು ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಾದಮೇಲೆ ಸ್ವಲ್ಪ ನೋಡಿ, ಆವಾಗಲೇ ನಾನು ಒಂಚೂರು ಆ ಕಡೆ ಹೋಗಿದ್ದಕ್ಕೆ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಇದಕ್ಕೆ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ, ಏನಕ್ಕಂದರೆ ಸ್ವಲ್ಪ ಗ್ರೇವಿ ಟೈಪ್ ಬರುತ್ತೆ. ಇಲ್ಲಾಂದರೆ ನೀವು ಹಂಗೆ ಹಾಕೋದಾದರೆ ಅನ್ನ ಡ್ರೈ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಆಗ ಸ್ವಲ್ಪ ಸಾಫ್ಟ್ ಆಗುತ್ತೆ, ತರಕಾರಿ ಎಲ್ಲ ಸಾಫ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ. ನೀವೆಲ್ಲ ಬಾತೆಲ್ಲ ಮಾಡ್ತೀರಿ ನೋಡಿ, ಅಂದರೆ ಪಲಾವೆಲ್ಲ ಮಾಡ್ತಿರಲ್ಲ, ಆ ಫ್ಲೇವರೇ ಬರುತ್ತೆ, ಚೆನ್ನಾಗಿರುತ್ತೆ. ಇದಾಗೋವರೆಗೆ ನಾನು ಆ ಕಡೆ ತವಾ ಇಟ್ಕೊಂಡಿದ್ದೀನಿ ಚಪಾತಿ ಮಾಡೋಣ ಅಂತ. ಇದು ರೈಸ್ ಮಿಕ್ಸ್ ಮಾಡಿಬಿಟ್ರೆ ಚಪಾತಿ ಹಾಕಿದ್ರೆ ನನ್ನ ಇವತ್ತಿನ ಅಡುಗೆ ಕೆಲಸ ಆಲ್ಮೋಸ್ಟ್ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಕಡೆ ಇದು ಕೆಲಸ ಮಾಡ್ತಾಯಿದ್ರೆ ಆ ಕಡೆ ಮತ್ತೊಂದು ಕೆಲಸಕ್ಕೆ ರೆಡಿ ಆಗ್ತಾ ಇರ್ತೀನಿ ಫಟಾಫಟ್ ಅಂತ. ಎಣ್ಣೆ ಎಲ್ಲ ತೆಗೆದಿಟ್ಕೋತಾ ಇದ್ದೀನಿ ಚಪಾತಿಗೆ. ಇವಾಗ ನಮ್ಮ ಗ್ರೇವಿ ರೆಡಿಯಾಗಿದೆ. ಈಗ ನಮ್ಮ ಗ್ರೇವಿಗೆ ಏನಿದು ರೈಸ್ ಮತ್ತು ಕೊತ್ತಂಬರಿ ಇಷ್ಟು ಹಾಕೋದಷ್ಟೇ. ಅದಕ್ಕೆ ಮುಂಚೆ ಸ್ವಲ್ಪ ಜಾಗ ಮಾಡ್ಕೋತಾ ಇದ್ದೀನಿ, ಏನಕ್ಕಂದರೆ ಚಪಾತಿ ಲಟ್ಟಿಸ್ಬೇಕಲ್ವ, ಅದಕ್ಕೋಸ್ಕರ. ಈ ಅಡುಗೆ ಮನೆ ಸ್ವಲ್ಪ ಚಿಕ್ಕದು, ನಮ್ಮ ಕೆ ಆರ್ ನಗರ ಮನೆಗೆ ಹೋಲಿಸಿದ್ರೆ ಈ ಅಡುಗೆ ಮನೆ ಶೆಲ್ಫ್ಗಳು ಸ್ವಲ್ಪ ಚಿಕ್ಕದಿದೆ. ಏನೂ ಮಾಡಲಿಕ್ಕಾಗಿಲ್ಲ, ಆಗೋದಿಲ್ಲ ಅಲ್ವಾ. ನಾವು ಬಾಡಿಗೆ ಮನೆಗೆ ಹೋದಾಗ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಕೇಳಲಿಕ್ಕಾಗತ್ತಾ? ನಮ್ಮ ಅಲ್ಲಿರೋದಕ್ಕೆ ತಕ್ಕಂಗೆ ನಾವು ನಾವು ಬದುಕಬೇಕಾಗತ್ತೆ ಅಷ್ಟೇ, ನಮ್ಮ ಅನುಕೂಲಕ್ಕೆ ಏನೂ ಕೇಳಲಿಕ್ಕಾಗಲ್ಲ ಅಲ್ವಾ. ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಇಲ್ಲಿ ಎಷ್ಟು ದಿನ ಇರ್ತೀವಿ ಅಷ್ಟು ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಈಗ ನೋಡಿ ನಮ್ಮ ರೈಸ್ ರೆಡಿಯಾಗಿದೆ. ರೈಸ್ ಕೂಡ ಶಿಫ್ಟ್ ಆಯ್ತು ಆ ಕಡೆಗೆ, ಯಾಕಂದರೆ ಇಲ್ಲಿ ಚಪಾತಿ ಹಾಕಬೇಕು, ನನಗೆ ಈ ಕಡೆನೇ ಜಾಗ ಸಿಗೋದು ಚಪಾತಿ ಮಾಡಲಿಕ್ಕೆ.
ಇವಾಗ ನಾನು ಚಪಾತಿ ಹಾಕ್ತಾಯಿದ್ದೀನಿ. ನನ್ನ ಚಪಾತಿ ಕೆಲಸ ಲಟ್ಸಿ ಕೆಲಸ ಮುಗಿಸೋಷ್ಟರಲ್ಲಿ ನಾನು ಆ ಕಡೆ ನನ್ನ ಮಗಳು ಬಂದು ಆ ಕಡೆ ಬಾಕ್ಸ್ ರೆಡಿ ಮಾಡಿಕೊಡ್ತಾಳೆ. ಅವಳೊಂಥರ ಪೊಲೀಸ್ನವ್ರು ಇದ್ದಂಗೆ, ಪೊಲೀಸ್ನವ್ರು ಹಿಂಗೆ ಲಾಸ್ಟಿಗೆ ಬರ್ತಾರೆ ಅಂತಾರೆ, ಆ ರೀತಿ ಅಡುಗೆ ಎಲ್ಲ ಆದಮೇಲೆ ಲಾಸ್ಟಿಗೆ ಬಂದು ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಡ್ತಾಳೆ. ನಿಜವಾಗ್ಲೂ ಆ ಟೈಮ್ಗೆ ಅದೇ ದೊಡ್ಡ ಎಲ್ಪು ಅನಿಸುತ್ತೆ ನನಗೆ. ಅವಳು ಬಂದು ಅವೆಲ್ಲ ಪ್ಯಾಕ್ ಮಾಡೋದ್ರಿಂದ ನಾನು ಆರಾಮಾಗಿ ಅವ್ರಿಗೆ ಬ್ಯಾಗ್ ಕೊಟ್ಟು ಕಳಿಸ್ಬೋದು. ಆ ಕಡೆ ಅವಳು ರೈಸ್ ಎಲ್ಲ ಹಾಕ್ತಾಯಿದ್ದಾಳೆ, ನಿದ್ದೆಗಣ್ಣಲ್ಲೇ ಬಂದಿರ್ತಾಳೆ ಅವಳು. ಹೇಳಬೇಕು ಅಂದರೆ ಮಾಡ್ತೀನಮ್ಮ ಮಾಡ್ತೀನಿ ಅಂದ್ಕೊಂಡು ಸ್ವಲ್ಪ ಬೈಸ್ಕೊತಾನೆ ಇರ್ತಾಳೆ ಬೆಳಿಗ್ಗೆನೇ, ಬಾರೇ ಬೇಗ ಹೆಲ್ಪ್ ಮಾಡು ನನಗೆ ಒಂಚೂರು ಅಂತ. ಇಷ್ಟೆಲ್ಲ ಆದರೂ ಅವ್ರು ಬೆಳಿಗ್ಗೆ ಎದ್ದಿರಲ್ಲ. ಅವಳು ಬರೋದೇನಿದ್ರು ಹಿಂಗೆ ಬ್ಯಾಗ್ ಪ್ಯಾಕ್ ಮಾಡುವಾಗ ಅಷ್ಟೇ. ಇಷ್ಟೆಲ್ಲ ಮಾಡಿಬಿಟ್ರೆ ನನಗೆ ಅವತ್ತು ಏನೋ ಒಂದು ಯುದ್ಧ ಗೆದ್ದಂಗೆ ಆಗುತ್ತೆ. ಆ ಟೈಮಿಗೆ ಅವ್ರ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅವ್ರಿಗೆ ಬ್ಯಾಗ್ ರೆಡಿ ಮಾಡಿಕೊಂಡು ಅವ್ರು ಹೊರಡೋ ಟೈಮಿಗೆ ಕರೆಕ್ಟಾಗಿ ಬ್ಯಾಗ್ ತೊಗೊಂಡೋಗಿ ಕೊಟ್ಬಿಟ್ರೆ ಯಪ್ಪ ಅನಿಸುತ್ತೆ. ಅವ್ರ ಹತ್ರ ಏನೂ ಅನ್ನಿಸ್ಕೊಳ್ದಿರ ಟೈಮಿಗೆ ಕರೆಕ್ಟಾಗಿ ಕೆಲಸ ಮಾಡಿಕೊಟ್ಬಿಡ್ಬೇಕು. ಪಾಪ ಅವರು ಏನಾದ್ರು ಅನ್ಬೇಕು ಅಂತಲ್ಲ, ಅಲ್ಲಿ ಸ್ವಲ್ಪ ಅವ್ರಿಗೆ ಡ್ರೈವ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ವೆಹಿಕಲ್ ಜಾಸ್ತಿ ಇರುತ್ತೆ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಈಗ ಅವ್ರನ್ನ ಕಳಿಸ್ತಾ ಇದ್ದೀನಿ, ಬಾಯ್ ಹೇಳ್ತಾ ಇದ್ದೀನಿ ನೋಡಿ. ಮನೆಯವರು ಇವಾಗ ತಾನೇ ಹೊರಟ್ರು, ಅವ್ರು ಕಳಿಸ್ ಬಂದೆ. ಇವಾಗ ಬೆಳಿಗ್ಗೆಯಿಂದ ಏನೇನು ರೆಸಿಪೀಸ್ ಮಾಡಿದೆ ಅಂತ ನೋಡಿದ್ರಿ ಅಲ್ವಾ, ಅದನ್ನು ಒಂದು ಸಲ ಮತ್ತೆ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಮಸಾಲ ರೈಸು, ಇದು ಬೆಳಿಗ್ಗೆ ತಿಂಡಿಗೆ ಮಸಾಲ ರೈಸ್ ಮಾಡಿಕೊಟ್ಟೆ. ನೆಕ್ಸ್ಟು ವೈಟ್ ರೈಸು ಖಾಲಿ ಮಾಡಿದೆ ತಿಂಡಿಗೆ, ಮತ್ತು ಅವ್ರಿಗೆ ಮಧ್ಯಾಹ್ನಕ್ಕೆ ಹಾಕ್ಕೊಟ್ಟೆ. ಸೊ ಅದರಿಂದ ಖಾಲಿ ಆಯ್ತಿದು. ಇದು JeerigeSambar ಮತ್ತು ಟೊಮೊಟೊ ಗೊಜ್ಜು, ಇದು ಖಾಲಿ. ಇಷ್ಟು ಇಟ್ಕೊಂಡಿದ್ದೀನಿ. ನಮಗೆ ಸ್ವಲ್ಪ ಏನೇ ನೈಟ್ ಮಾಡಿದ್ದು ಪನ್ನೀರ್ ಗ್ರೇವಿ ಇದೆ, ನಮಗೆ ಚಪಾತಿಗೆ ಇದಾಗುತ್ತೆ ಅಂದ್ಬಿಟ್ಟು ಇಷ್ಟು. ಮತ್ತು ಚಪಾತಿ ಅವ್ರಿಗೆ ಎಷ್ಟು ಬೇಕು ಅಷ್ಟು ಹಾಕಿ ಎಲ್ಲ ಖಾಲಿ ಮಾಡಿದೆ. ಮತ್ತು ನಮಗೆ ಬೇಕು ಅಂದರೆ ಮತ್ತೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟ ಆಯಿತು. ಈಗ ಸದ್ಯಕ್ಕೆ ನಮ್ಮದು ಆಲ್ರೆಡಿ ಇದೆ. ಕಾಫಿ ಮಾಡ್ಕೊಂಡು ಕಾಫಿ ಕುಡಿಬೇಕು. ನಾಲ್ಕು ಗಂಟೆಗೆ ಎದ್ದಿದ್ದೀನಿ, ಇವಾಗ ಏಳು ಇಪ್ಪತ್ತು ಟೈಮು. ಕಾಫಿ ಕುಡಿಯೋಕ್ಕಾಗಿಲ್ಲ. ಇವಾಗ ಕಾಫಿ ಮುಗಿಸ್ಬಿಟ್ಟು ಮತ್ತು ವಿಡಿಯೋ ಮುಂದುವರಿಸ್ತೀನಿ. ಅದಕ್ಕೆ ಮುಂಚೆ ನೋಡಿ ನಮ್ಮ ಮನೆ ಅಡುಗೆ ಮನೆಯಲ್ಲ ಹೆಂಗಿದೆ ಅಂತ. ಅವ್ರನ್ನ ಕಳ್ಸಿದ ಮೇಲೆ ಎಲ್ಲ ಈ ಥರ ಗಜಿಬಿಜಿ ಗಿಜಿಬಿಜಿ ಬಿಜಿ ಮಾಡಿಬಿಟ್ಟಿರ್ತೀನಿ. ಈಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡಲ್ಲ, ನಿಂತ್ಕೊಂಡು ಜಾಸ್ತಿ ತರಕಾರಿ ಎಲ್ಲ ಹೆಚ್ಚೋದು ಅವೆಲ್ಲ ಮಾಡಲ್ಲ. ನಾನು ಕಾಲು ನೋವಿರೋದ್ರಿಂದ ಆದಷ್ಟು ಕೂತೇ ಕೆಲಸ ಮಾಡೋದು. ಇಷ್ಟು ನನ್ನ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಬಹುಶಃ ಒನ್ ಅವರ್ ಬೇಕು ನನಗೆ. ನೋಡಿ, ನನ್ನ ಕಾಫಿ ರೆಡಿ ಇದೆ. ನಮ್ಮ ಮಗು ಓದ್ಕೋತಾ ಇದ್ದಾರೆ, ಅವರಿಗೆ ಎಕ್ಸಾಮ್ ಇದೆ ಇವತ್ತು ಮ್ಯಾಥ್ಸು. ಪಾಪ ಅವರು ಬೆಳಿಗ್ಗೆನೇ ಎದ್ದರು ನನ್ನ ಜೊತೆಗೇ. ಬೆಳಿಗ್ಗೆ ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೆ ಎದ್ದಿದ್ದು ಎದ್ದು ಕೂತ್ಕೊಂಡು ಓದ್ತಾ ಇದ್ದಾರೆ, ಇನ್ನೂ ಓದು ಮುಗ್ದಿಲ್ಲ ಪಾಪ. ನಾನು ಕಾಫಿ ಕುಡಿತಾ ಒಂಚೂರು ಕಂಪ್ನಿ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಅವ್ರನ್ನ ಬೆಳಿಗ್ಗೆಯಿಂದ ಮಾತಾಡಿಸ್ಲಿಕ್ಕೆ ಆಗಿಲ್ಲ ನಾನು. ಹೆಂಗೆ ಓದ್ತವ್ರೆ ಏನು ಅಂತ ಕೇಳ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ.
ಇಲ್ಲಿ ದೀಪ್ತಿಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೂ ಸ್ಕೂಲ್ ಟೈಮ್ ಆಗ್ತಾಯಿತ್ತು. ಏನಕ್ಕೆ ಅಂದರೆ ಅವಳಿಗೂ ಎಕ್ಸಾಮ್ ಇರೋದ್ರಿಂದ ಅವಳಿಗೂ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವಳಿಗೆ ತಿಂಡಿ ಕೊಡಲಿಕ್ಕೆ ಅಂತ ತಿಂಡಿ ಹಾಕೋತಾ ಇದ್ದೀನಿ. ನಮ್ಮ ಮಸಾಲ ರೈಸ್ ಅವಳಿಗೂ ಇಷ್ಟ, ಆದರೆ ಸ್ಕೂಲಿಗೆ ಹೋಗಾಗ ಮಾತ್ರ ತಿನ್ನಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಳೆ. ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡೋದಿದೆಯಲ್ಲ, ಅವಳು ಎಲ್ ಕೆ ಜಿ ಮಗು ಇದ್ದಾಗಲೇ ಚೆನ್ನಾಗಿತ್ತು, ಒಂದು ಬಡ್ದತ್ಲಾಗೆ ಕರ್ಕೊಂಡೋಗಿ ಬಿಡ್ಬೋದಾಗಿತ್ತು, ಹೇಳಿದ ಮಾತು ಕೇಳಿಸ್ಬೋದಿತ್ತು ಅನಿಸುತ್ತೆ. ಈಗಂತೂ ದೊಡ್ಡವಳಾಗೋಳೆ, ಎಸ್ ಎಸ್ ಎಲ್ ಸಿ ಬೇರೆ ಅಲ್ವಾ, ಸ್ವಲ್ಪ ಹಠ, ಯಾವಾಗಲೂ ನಾನು ಓದ್ಕೋಬೇಕು, ತಿಂಡಿ ತಿನ್ನಲ್ಲ, ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತಿರ್ತದೆ. ಆದರೂ ಸ್ವಲ್ಪ ಹಿಂಸೆ ಕೊಟ್ಟು ಅದಕ್ಕೆ ಒಂದೆರಡು ತುತ್ತಾದ್ರು ತಿನ್ನಿಸಿ ಕಳಿಸ್ಬಿಡೋಣ ಅಂದ್ಬಿಟ್ಟು ತಿನ್ನಿಸ್ತಾ ಇರ್ತೀನಿ. ಎಕ್ಸಾಮ್ ಟೈಮಲ್ಲಿ ಕುತ್ಕೊಂಡು ಓದೋ ಮಗು ಅಲ್ವಾ, ಎಷ್ಟೇ ಆದ್ರೂ ಸ್ವಲ್ಪ ಎಕ್ಸಾಮ್ ಟೈಮಲ್ಲಿ ಬ್ಯುಸಿ ಇರ್ತಾಳೆ, ಬೇರೆ ಟೈಮಲ್ಲಿ ಏನಿಲ್ಲ, ಅಷ್ಟೊಂದು ಹಿಂಸೆ ಕೊಡೋಲ್ಲ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಈ ಥರ ಅವಳು. ಈಗ ಅವಳಿಗೆ ತಿಂಡಿ ತಿನ್ನಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ. ಸದ್ಯ ಅವಳು ಇವಳು ಅವ್ರ ಅಪ್ಪನ ಕಳ್ಸೋದು ಮಾತ್ರ ಅಲ್ಲ, ನಮ್ಮ ದೀಪ್ತಿನೂ ಅವಳ ಟೈಮಿಗೆ ಕರೆಕ್ಟಾಗಿ ಬಿಟ್ಬಿಟ್ರೆ ನಮ್ಮ ಮನೇಲಿ ನಿಜವಾಗ್ಲೂ ಅವತ್ತು ನನ್ನ ದಿನ ತುಂಬ ಚೆನ್ನಾಗಿರುತ್ತೆ. ಅವರಿಬ್ಬರೂ ಅಷ್ಟೇ, ಟೈಮ್ ಆಗಿಬಿಡುತ್ತೆ ಟೈಮ್ ಆಗಿಬಿಡುತ್ತೆ ಅಂತ ಹೆಂಗೆ ತಲೆ ತಿಂತಿರ್ತಾರೆ ಅಂದರೆ ಅವರಿಬ್ಬರೇ ನನ್ನ ಸುಸ್ತು ಮಾಡಿಬಿಟ್ಟಿರ್ತಾರೆ. ಆ ರೀತಿ ಅವ್ರನ್ನ ಅವ್ರ ಟೈಮಿಗೆ ಕರೆಕ್ಟಾಗಿ ಬಿಟ್ಟು ಬಂದರೆ ಅಲ್ಲಿಗೆ ಅವತ್ತಿನ ದಿನ ಚೆನ್ನಾಗಿದೆ ಅಂತಲೇ ಅರ್ಥ. ನೋಡಿ, ನಮ್ಮ ಮನೇಲಿ ಒಬ್ರಿಗೆ ಒಂದೊಂದು ಟೈಮ್ ಕಾಫಿ, ಹಾಲು, ಅಪ್ಪನಿಗೊಂದ್ಸಲ, ಅಮ್ಮನಿಗೊಂದ್ಸಲ, ಮಗಳಿಗೊಂದ್ಸಲ, ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ಸಲ ಕೊಡಬೇಕು ಕಾಫಿ ಹಾಲು ಅಂದ್ಕೊಂಡು. ಮನೆಯೊಂದು ಮೂರು ಬಾಗಿಲು ಅಂತಾರಲ್ಲ ಹಂಗೆ. ಇಲ್ಲಿ ಸ್ಕೂಟರ್ ವಾಶ್ ಮಾಡ್ತಾಯಿದ್ದೀನಿ. ನನ್ನ ತುಂಬ ಇಷ್ಟದ ಟೂ ವೀಲರ್ ಇದು. ನಾನು ಟೂ ವೀಲರ್ ಕಲ್ತಿದ್ದು ಇದರಿಂದನೇ. ನಮ್ಮ ಮನೆಯವ್ರು ನನಗೆ ಹೊಸ ಗಾಡಿನೇ ತಂದುಕೊಟ್ಟು ಗಾಡಿ ಓಡಿಸೋದನ್ನು ಕಲಿಸ್ಕೊಟ್ರು. ನಂಗೆ ತುಂಬ ಇಷ್ಟ ಇದು ಈ ಸ್ಕೂಟರ್ ಅಂದರೆ. ಅದಕ್ಕೋಸ್ಕರ ತುಂಬ ವರ್ಷದಿಂದ ಹಾಗೆ ಇಟ್ಕೊಂಡಿದ್ದೀನಿ. ಮಾರಿಬಿಡೋಣ ಸಾಕು ಅಂತ ಹೇಳ್ತಾರೆ, ಅಂದ್ರೂ ನಾನು ಮಾರ್ಲಿಕ್ಕೆ ಬಿಡ್ತಿಲ್ಲ. ತುಂಬ ಅಟ್ಯಾಚ್ಮೆಂಟ್ ಇದೆ, ಯಾಕಂದರೆ ನನ್ನ ಫಸ್ಟ್ ಟೂ ವೀಲರ್ ಇದು, ನಾನು ಕಲ್ತಿದ್ದು. ಆ ಅಟ್ಯಾಚ್ಮೆಂಟ್ ಯಾವಾಗಲೂ ಈ ಸ್ಕೂಟರ್ ಜೊತೆ ಇರುತ್ತೆ. ಅದಕ್ಕೆ ಚೆನ್ನಾಗಿ ಇಟ್ಕೋಬೇಕು ಅಂತ ಅವಾಗ ಅವಾಗ ಹಿಂಗೆ ವಾಶ್ ಮಾಡಿ ನೀಟಾಗಿ ಇಟ್ಕೋತಾ ಇರ್ತೀನಿ. ನಾನು ಥ್ಯಾಂಕ್ಸೇ ಹೇಳಬೇಕು ಇದಕ್ಕೆ, ಇದರಿಂದಲೇ ನಾನು ಸ್ಕೂಟ್ರ್ ಓಡಿಸೋದನ್ನು ಕಲ್ತಿದ್ದು ಅಂತ. Thank you my dear. ನೋಡಿ, ಇವಾಗ ಆದಷ್ಟು ನನ್ನ ಎಲ್ಲ ಕೆಲಸ ಮುಗಿಸಿದ್ದೀನಿ. ಅಡುಗೆ ಮನೆ ಕೆಲಸ ಇಷ್ಟೆಲ್ಲ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಇವಾಗ ತಿಂಡಿಗೆ ಬಿಸಿ ಮಾಡ್ಕೋತಾ ಇದ್ದೀನಿ ನಾನು. ನಾನಿನ್ನೂ ತಿಂಡಿ ತಿಂದಿಲ್ಲ. ದೇವ್ರ ಪೂಜೆ ಆಗಿದೆ. ಬಟ್ಟೆಗಳು ನಾನು ವಾಶ್ ಮಾಡಬೇಕಾಗಿದ್ದ ಬಟ್ಟೆಗಳೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವ್ರ ಶರ್ಟ್ಗಳೆಲ್ಲನೂ ನಾನೇ ಹ್ಯಾಂಡ್ ವಾಶ್ ಮಾಡೋದು, ಅದಕ್ಕೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನು ನನ್ನದೊಂದು ಸ್ವಲ್ಪ ಬಟ್ಟೆ ಉಳ್ಕೊಂತು. ಇಲ್ಲ ಆಲ್ಮೋಸ್ಟ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ಎಲ್ಲ ಕೆಲಸ ಮುಗಿಸಿದ್ದು ಏನಕ್ಕೆ ಇಷ್ಟು ಬೇಗ ಅಂತ ಅಂದರೆ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು, ಏನಕ್ಕೆ ಎಂತು ಅಂತ ಆಮೇಲೆ ಬಂದಮೇಲೆ ಹೇಳ್ತೀನಿ. ಈಗ ಸ್ವಲ್ಪ ಬಟ್ಟೆಗಳಿದೆ ಒಣಗಾಕ್ಬಿಟ್ಟು ತಿಂಡಿ ತಿಂದು ಮುಗಿಸ್ಬಿಟ್ಟು, ಇನ್ನೂ ತಿಂಡಿ ತಿಂದಾಗಿಲ್ಲ. ನಿಮ್ಮದೆಲ್ಲ ತಿಂಡಿ ಆಯಿತಾ ಕಮೆಂಟ್ ಮಾಡಿ. ತಿಂಡಿ ತಿಂದ್ಕೊಂಡು ಸ್ವಲ್ಪ ಹೊರಗಡೆ ಕೆಲಸ ಇದೆ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆದರೆ ಅಲ್ಲಿ ಶೂಟ್ ಮಾಡ್ಕೋತೀನಿ, ಇಲ್ಲಾಂದರೆ ಮತ್ತೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ಕೋತೀನಿ.
ಇದು ನಮ್ಮ ಮೈಸೂರು ಮಹಾರಾಣೀಸ್ ಕಾಲೇಜು. ನಾನು ಇಲ್ಲೇ ಮೂರು ವರ್ಷ ಡಿಗ್ರಿ ಓದಿದ್ದು. ಆ ಕಾಲೇಜ್ ಮುಂದೆ ಹೋಗುವಾಗ ನನ್ನ ಹಳೆಯ ನೆನಪುಗಳೆಲ್ಲ ಬರ್ತಾಯಿತ್ತು. ನಾನು ಆ ಕಾಲೇಜಲ್ಲಿ ಓದಿದ್ದು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ನೆನಪು ಬರ್ತಾಯಿದ್ರು. ಇವಾಗ ನಾನು ನನ್ನ ಮಗಳು ಕರ್ಕೊಂಡು ಹಾಸ್ಪಿಟಲಿಗೆ ಬಂದೆ. ಅವಳು ಹಾಸ್ಪಿಟ್ಲಿಗೆ ಏನಕ್ಕೆ ಕರ್ಕೊಂಬಂದೆ ಅಂತ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಇದ್ರ ಬಗ್ಗೆ ಅಪ್ಡೇಟ್ಸ್ ನಾನು ನಿಮ್ಮ ಮನೆಗೆ ಬಂದಮೇಲೆ ಕೊಡ್ತೀನಿ. ಇಲ್ಲಿ ನಮ್ಮ MysuruDasaraಗೆ ರೆಡಿ ಆಗ್ತಾಯಿತ್ತು. ಲೈಟಿಂಗ್ಸ್ ಇರ್ಬೋದು ಅಥವಾ ಬಣ್ಣ ಇರ್ಬೋದು, ಎಲ್ಲ ರೆಡಿ ಮಾಡ್ತಾಯಿದ್ರು. ಬನ್ನಿ, ಈ ಬಗ್ಗೆ ಆಮೇಲೆ ಮಾತಾಡೋಣ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸಿಟಿ ಒಳಗಡೆಯಿಂದ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ಕಂಟಿನ್ಯೂ ಮಾಡ್ತಾ ಹೇಳ್ತಾ ಇದೀನಿ. ಒಂದು ಇವತ್ತು ಖುಷಿ ವಿಷಯ ಇದೆ, ಮತ್ತೆ ಒಂದು ಬೇಜಾರ್ ವಿಷಯ ಇದೆ. ಖುಷಿ ವಿಷಯನ ಆಮೇಲೆ ಹೇಳ್ತೀನಿ, ಯಾಕಂದ್ರೆ ವಿಡಿಯೋ ಎಂಡ್ ಮಾಡ್ತಾ ಒಂದು ಖುಷಿ ವಿಚಾರದಿಂದ ಎಂಡ್ ಮಾಡೋಣ ಅಂತ. ಬೇಜಾರ್ ಏನಂದ್ರೆ, ಬೇಜಾರಾಗ್ಲಿಕ್ಕೆ ನಾವೇ ಸ್ವಯಂಕೃತ ಕಾರಣ ಅಂತ ಹೇಳ್ಬೋದು. ಏನಕ್ಕೆಂದ್ರೆ ನಮ್ ದೀಕ್ಷನ್ಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ, ನೋಡಿದ್ರಲ್ಲ. ಅವಳಿಗೆ ಹೈಬಾಲ್ ಹತ್ರ ಒಂದು ಬ್ಲ್ಯಾಕ್ ಗುಳ್ಳೆ ಆಗ್ಬಿಟ್ಟಿತ್ತು. ನಾವ್ ಅನ್ಕೊಂಡ್ವಿ ಏನೋ ಹೀಟಿಗೋ ಏನಕ್ಕೋ ಹಂಗಾಗಿದೆ ಅಂತ. ನಮ್ ದೀಪ್ತಿಗೂ ಕೂಡ ಅದೇ ತರ ಪ್ರತಿ ಸಲ ಆಗ್ತಾ ಇರುತ್ತೆ. ಬಟ್ ಅವಳಿಗೆ ಐ ಡ್ರಾಪ್ಸ್ ಹಾಕಿದ್ರೆ ಸರಿ ಹೋಗ್ಬಿಡುತ್ತೆ. ಇವಳಿಗೂ ಅದೇ ತರ ಅನ್ಕೊಂಡು ನಮ್ಮ ಮನೆಯವ್ರು ಅವ್ರಿಗೆ ಗೊತ್ತಿರೋ ಡಾಕ್ಟರ್ ಫೋನ್ ಮಾಡಿ ಐ ಡ್ರಾಪ್ಸ್ ತಗೊಂಡು ಎರಡು ಟ್ಯಾಬ್ಲೆಟ್ ತಗೊಂಡು ಕೊಡ್ತಾನೆ ಇದ್ವಿ. ಅದೇ ತರ ಕೊಡ್ತಾ ಬಂದಿದ್ವಿ ಕಂಟಿನ್ಯೂಸ್ ಆಗಿ. ಬಟ್ ಅವಳಿಗೆ ಕಣ್ಣು ಸ್ವಲ್ಪ ನೋವು ಜಾಸ್ತಿ ಆಗ್ತಾನೆ ಇತ್ತು. ಆದ್ರೆ ಇವತ್ತು ಅದಕ್ಕೋಸ್ಕರನೇ ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ. ಅವಾಗ ಡಾಕ್ಟ್ರು ಬೈದ್ರು, ಕರ್ಕೊಂಬರಲ್ವಾ ಮುಂಚೆನೆ. ಆಕ್ಚುಲಿ ಏನಾಗಿತ್ತಂದ್ರೆ, ಅದು ಕಣ್ಣದ ಬ್ಲ್ಯಾಕ್ ಹೈಬಾಲ್ ಇದೆಯಲ್ಲ, ಅಲ್ಲಿ ಒಂದ್ ಗುಳ್ಳೆ ಇದ್ದಿತ್ತು ನೋಡಿ, ಅದು ಒಡೆದೋಗ್ಬಿಟ್ಟು ಸ್ಪ್ರೆಡ್ ಆಗಿದೆಯಂತೆ ಹೈಬಾಲ್ ಮೇಲೆ. ಅದರಿಂದ ಚಿಕ್ಕ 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 ಡಾಟ್ಸ್ ಗಳಾಗಿದೆ. ಅದಕ್ಕೋಸ್ಕರ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಒಂದ್ ಫೈವ್ ಡೇಸ್ ಟ್ರೀಟ್ಮೆಂಟ್ ಇರ್ಲಿ, ಆಮೇಲೆ ನೋಡೋಣ ಅದು ಕ್ಯೂರ್ ಆಗಿದ್ಯಾ ಇಲ್ವಾ ನೋಡ್ಕೊಂಡು ನೆಕ್ಸ್ಟ್ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಈ ವಿಚಾರನ ಯಾಕೆ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ನಾವು ಮನೆಗಳಲ್ಲಿ ಹೆಂಗಂದ್ರೆ, ಓ ಏನೋ ಒಂದ್ ಹಾಕೊಂಡ್ಬಿಡೋಣ ಬಿಡು, ಸರಿ ಹೋಗುತ್ತೆ ಬಿಡು, ಈ ತರ ನೆಗ್ಲೆಕ್ಟ್ ಮಾಡ್ತೀವಿ. ನಮ್ಮನೇಲೆಲ್ಲ ಆಕ್ಚುಲಿ ನಾನು ನನ್ ಮಕ್ಳು ತುಂಬಾ ನೆಗ್ಲೆಕ್ಟ್ ಆರೋಗ್ಯದ ವಿಚಾರದಲ್ಲಿ. ನಮ್ಮ ಮನೆಯವ್ರು ಒಬ್ರೇ ಶಿಸ್ತಾಗಿ ಅವ್ರ ಆರೋಗ್ಯನ ಚೆನ್ನಾಗ್ ನೋಡ್ಕೊಳ್ಳೋದು. ಒಂದ್ ಚೂರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಬೇಗ ಡಾಕ್ಟರ್ ಹತ್ರ ಹೋಗ್ಬಿಡ್ತಾರೆ. ನಾವ್ ಆ ತರ ಎಲ್ಲ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ಇವಳಿಗೆ ಡಾಕ್ಟರ್ ಹತ್ರ ಕೇಳ್ ಕೇಳಿದ್ವಿ, ಬಟ್ ಆ ಡಾಕ್ಟರ್ಗೆ ನಾವು ಫೋಟೋ ಕಳ್ಸಿದ್ವಿ ಅಷ್ಟೇನೆ. ಅದ್ರ ಬದಲಿಗೆ ನೇರ ಭೇಟಿ ಮಾಡಿದ್ರೆ ಆ ಡಾಕ್ಟರ್ ಕೂಡ ತುಂಬಾ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿರೋರು. ತಪ್ಪು ನಮ್ದೇ ಅಲ್ವಾ? ಇಷ್ಟೆಲ್ಲಾ ಕೆಲಸ ಮಾಡ್ತಿರ್ತೀವಿ, ಎಲ್ಲದಕ್ಕೂ ಟೈಮ್ ಕೊಡ್ತೀವಿ, ಆದ್ರೆ ನಮ್ಮ ಆರೋಗ್ಯಕ್ಕೆ ನಾವು ಟೈಮ್ ಕೊಡೋದಿಲ್ಲ. ಅದ್ರಿಂದ ಇವತ್ತು ನಾವು ನಿಜ ಅನುಭವಿಸೋಂಗಾಗಿದೆ. ಸದ್ಯ ಅವಳಿಗೆ ಏನು ಆಗದೆ ಇದ್ರೆ ಸಾಕು ಅನ್ಕೊಂಡಿದೀನಿ. ಡಾಕ್ಟರ್ ಹೇಳಿದಾರೆ ಏನ್ ಹೆದರ್ಬೇಡಿ, ನೋಡೋಣ ಒಂದ್ ಫೈವ್ ಡೇಸ್ ಆಮೇಲೆ ಮತ್ತೆ ಕರ್ಕೊಂಡ್ ಬನ್ನಿ, ಚೆಕ್ ಮಾಡ್ತೀನಿ ಅಂದ್ಬಿಟ್ಟು. ಅದು ಇನ್ಫೆಕ್ಷನ್ ಅಂತ ಹೇಳಿದಕ್ಕೆ ಅದು ಬೇರೆ ಪಾರ್ಟ್ ಆದ್ರೆ ಬೇ ಪರವಾಗಿಲ್ಲ, ಕಣ್ಣು ಅದೇ ನನಗೆ ಸ್ವಲ್ಪ ಬೇಜಾರಾಯ್ತು. ಬಟ್ ನಾನು ಕೇಳಿದೆ, ಹಿಂಗೆ ವಿಡಿಯೋ ನೋಡೋದ್ರಿಂದ, ವಿಡಿಯೋ ಮಾಡೋದ್ರಿಂದ ಅಥವಾ ಮೊಬೈಲ್ ನೋಡೋದ್ರಿಂದ, ಲ್ಯಾಪ್ಟಾಪ್ ನೋಡೋದ್ರಿಂದ ಆ ಥರ ಸಮಸ್ಯೆ ಆಗಿದ್ಯಾ ಅಂತ. ಖಂಡಿತ ಇಲ್ಲ, ಅದೇನಿಲ್ಲ. ಅವಳು ಆರಾಮಾಗಿ ಕಾಲೇಜಿಗೆ ಹೋಗ್ಲಿ, ಮೊಬೈಲ್ ನೋಡೋದು, ಲ್ಯಾಪ್ಟಾಪ್ ಅದ್ರಿಂದ ಏನು ಸಮಸ್ಯೆ ಇಲ್ಲ ಅವಳಿಗೆ. ಬಟ್ ಅದೊಂದು ಗುಳ್ಳೆ ಇದ್ದಿತ್ತಲ್ಲ, ಅದರಿಂದ ಪ್ರಾಬ್ಲಮ್ ಆಗಿರೋದು ಅಂತ ಹೇಳಿದ್ರು. ಪರವಾಗಿಲ್ಲ, ಸದ್ಯಕ್ಕೆ ಟ್ರೀಟ್ಮೆಂಟ್ ಕೊಡೋಣ, ಮುಂದುವರ್ಸೋಣ.
ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ನಿಮ್ಮ ಆರೋಗ್ಯ ವಿಚಾರದಲ್ಲಿ ಅದು ಈ ತರ ಸೆನ್ಸಿಟಿವ್ ಪಾರ್ಟ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದಾಗ ನೆಗ್ಲೆಕ್ಟ್ ಮಾಡಬೇಡಿ, ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೆಗೆಸ್ಕೊಳ್ಳಿ ಅಂತ ತಗೊಳ್ಳಿ ಅಂತ ಕೇಳ್ತೀನಿ. ಯಾಕಂದ್ರೆ ಈಗ ನಾವು ಮಾಡ್ಕೊಂಡಿದ್ರೆ ಸಾಕು, ನಮ್ಮ ಚಾನಲ್ ನೋಡ್ ನೋಡ್ತಾ ಇರೋ ವ್ಯೂವರ್ಸ್ಗೆ ಯಾರಿಗೂ ಏನು ತೊಂದರೆ ಆಗ್ಬಾರ್ದು. ಇದೊಂದು ಅವೇರ್ನೆಸ್ ಇರ್ಲಿ ನಿಮಗೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದೆರಡು ಡ್ರಾಪ್ಸ್ ಕೊಟ್ಟಿದ್ದಾರೆ ಅವಳಿಗೆ. ಬೆಳಿಗ್ಗೆ ಮಧ್ಯಾಹ್ನ ಒಂದಾದ್ಮೇಲೆ ಒಂದು ಡ್ರಾಪ್ಸ್ ಹಾಕಿ ಅಂದ್ಬಿಟ್ಟು ದಿನಕ್ಕೆ ನಾಲ್ಕು ಸಲ ಹಾಕಿ ಅಂತ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅನುಭವಿಸ್ಬೇಕಾಗುತ್ತೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ. ಅಷ್ಟೇ ಅಲ್ಲ, ನಾನು ಕೂಡ ಸ್ವಲ್ಪ ನನ್ನ ಕಣ್ಣು ತೋರ್ಸ್ಕೊಂಡ್ಬಿಟ್ಟೆ. ಯಾಕಂದ್ರೆ ಈಗ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಜಾಸ್ತಿ ನಾನು ಫೋನ್ ನೋಡ್ತಿರ್ಬೇಕಾಗುತ್ತೆ, ಲೈಟಿಂಗ್ಸ್ ಎದುರುಗಡೆ ತುಂಬಾ ಇರ್ಬೇಕಾಗುತ್ತೆ. ಮುಂಚೆಯಿಂದ ನನ್ಗೆ ಆಕ್ಚುಲಿ ಮೈಗ್ರೇನ್ ತಲೆನೋವಿದೆ, ಅದರಿಂದ ನನಗೆ ಕಣ್ಣು ನೋವು ಬರುತ್ತೆ, ತುಂಬಾ ಕಣ್ಣು ಊತ ಬರೋದು, ಕಣ್ಣು ತುಂಬಾ ಸ್ಟ್ರೈನ್ ಆಗುತ್ತೆ ನನಗೆ. ಒಂಚೂರು ಹೊರಗಡೆ ಹೋಗಿ ಬರ್ತು ಅಂದ್ರೆ ಸಾಕು, ತಲೆನೋವು ಬಂದು ಕಣ್ಣು ಕಣ್ಣೇ ಬಿಡಕ್ಕಾಗಲ್ಲ, ಅಷ್ಟು ಕಣ್ಣು ನೋವು ಬರುತ್ತೆ. ಅದಕ್ಕೆ ಇವತ್ತು ಡಾಕ್ಟರ್ ಹತ್ರ ನಾನು ಒಂದ್ಸತಿ ಚೆಕಪ್ ಮಾಡಿಸ್ಕೊಂಡೆ. ಅವ್ರು ಹೇಳಿದ್ರು ಸ್ವಲ್ಪ ತಲೆನೋವು ಇರೋದ್ರಿಂದ ಈ ತರ ಪ್ರಾಬ್ಲಮ್ ಆಗ್ತಿದೆ, ಗ್ಲಾಸ್ ಏನ್ ಇವಾಗ್ಲೇ ಬೇಡ, ಇನ್ನು ಒಂದ್ four five years after four five years ನಿಮ್ ಗ್ಲಾಸ್ ಹಾಕೊಬೋದು ನೀವು. ಅಲ್ಲಿವರೆಗೆ ನೀವು ಒಂದು I drop ಮತ್ತೆ ಒಂದು ಜೆಲ್ ಇದನ್ನ ಉಪಯೋಗಿಸಿ, ಏನು ತೊಂದರೆ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ನಿಮ್ಮ ಯೂಟ್ಯೂಬ್ ನ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಇದಿಷ್ಟು ನಿಮ್ಗೆ ವಿಷಯ ಗೊತ್ತಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಒಂದು ಖುಷಿ ವಿಷಯ ಅಂತ ಹೇಳ್ದೆ ಅಲ್ವಾ, ಇದು ದುಃಖದ ವಿಚಾರ. ನನ್ ಮಗಳಿಗೆ ಹುಷಾರಾಗ್ಲಿ ಬೇಗ ಅಂತ ಬ್ಲೆಸ್ ಮಾಡಿ ಎಲ್ರುನು. ಖುಷಿ ಬೇಜಾರ್ ವಿಚಾರ ಮುಗೀತು. ಈಗ ಖುಷಿ ವಿಚಾರ ಏನಂದ್ರೆ, ನಮ್ಮ ಮನೆಯವರು, ನಮ್ಮ ಗೌಡ್ರು ನನಗೋಸ್ಕರ ಹೊಸ ಫೋನ್ ತಂದ್ಕೊಟ್ಟಿದ್ದಾರೆ. ಇದು ಅವರು ನನ್ಗೆ ಯೂಟ್ಯೂಬ್ ಜರ್ನಿಗೆ ಸಪೋರ್ಟ್ ಮಾಡ್ಸಿರೋದು. ನಾನು ಇದುವರೆಗೆ ನಿಜ ಹೇಳ್ಬೇಕು ಅಂದ್ರೆ ನಾನು ಹೊಸ ಫೋನ್ ಯೂಸ್ ಮಾಡೇ ಇಲ್ಲ. ಅವ್ರು ಯೂಸ್ ಮಾಡಿ ಅವ್ರ ಅವ್ರಿಗೆ ಫೋನ್ ಸ್ವಲ್ಪ ಹೊಸ ಹೊಸದೇ ಬೇಕಾಗತ್ತೆ, ಯಾಕಂದ್ರೆ ಕಾಂಟ್ಯಾಕ್ಟ್ ಜಾಸ್ತಿ ಇರುತ್ತೆ, ಜಾಸ್ತಿ ಯೂಸ್ ಮಾಡ್ತಿರ್ತಾರೆ. ಅದಕ್ಕೆ ಸ್ವಲ್ಪ ದಿನ ಆದ್ಮೇಲೆ ನನಗೆ ಕೊಟ್ಬಿಡೋರು, ಸ್ವಲ್ಪ ದಿನ ಅಂದ್ರೆ ಸ್ವಲ್ಪ ವರ್ಷ ಆದ್ಮೇಲೆ ಕೊಡೋರು. ನಂಗೆ ಅದೇ ಸಾಕಿತ್ತು. ಖುಷಿ ಇದೆ ನಾನು ಹೊಸ ಫೋನ್ ಯೂಸ್ ಮಾಡ್ತಾ ಇದ್ದೀನಿ ಅಂತ, ಅದು ಯೂಟ್ಯೂಬ್ಗೋಸ್ಕರ, ನನಗೋಸ್ಕರ ಅಂತ ಇದನ್ನ ತಂದ್ಕೊಡಿದ್ದಕ್ಕೆ ನಮ್ಮ ಮನೆಯವರಿಗೆ thank you ಅಂತ ಹೇಳ್ತೀನಿ. Thank you ಗೌಡ್ರೆ. ಇನ್ನೇನ್ Dasara ಹತ್ರ ಬರ್ತಾ ಇದೆ. ನಮ್ಮ ಮೈಸೂರಂತೂ ಮಧುವಣಗಿತ್ತಿ ತರ ಅಲಂಕಾರ ಆಗ್ತಾ ಇದೆ. ದಸರಾನ ಬಂದು ನೋಡಿ ಎಲ್ಲಾರು, ನಿಮ್ಮ ಮಕ್ಕಳ ಜೊತೆ ಬಂದು ನೋಡಿ. ನಾನು ಸಾಧ್ಯ ಆದ್ರೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ನ ನನ್ನ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನಮ್ಮ ಮನೆಯವ್ರ ಸಪೋರ್ಟ್ ಇರ್ಬೇಕು. ಯಾಕಂದ್ರೆ ನೈ ಅದು ನಮ್ಮ ಮೈಸೂರು ರಾತ್ರಿ ಹೊತ್ತು ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರೆ ಅವರೇ ಇರ್ಬೇಕು. ಈ ಮೂಲಕ ಅವ್ರಿಗೊಂದು ಅಪೀಲ್ ಆಗ್ತಾ ಇದೀನಿ, ಆದಷ್ಟು ಬೇಗ ಆಫೀಸ್ ಮುಗಿಸ್ಕೊಂಡ್ ಮುಗಿಸ್ಕೊಂಡ್ ಬಂದು ಪ್ರತಿ ಸಲ ಕರ್ಕೊಂಡು ಹೋಗ್ಬಿಟ್ಟು ಒಂದಷ್ಟು ಕ್ಲಿಪ್ಪಿಂಗ್ಸ್ ಗಳನ್ನ ತಗೊಂಡ್ಬರೋಣ, ನನ್ನ ಯೂಟ್ಯೂಬ್ ನಲ್ಲಿ ಅದಿರ್ಲಿ ಅಂತ ಅವರು ನಿಮ್ ಮೂಲಕ ಕೇಳ್ಕೊತಾ ಇದ್ದೀನಿ. ಇದಿಷ್ಟು ನನ್ನ ಇವತ್ತಿನ ರೊಟೀನ್ ಆಗಿತ್ತು. ಬೆಳಿಗ್ಗೆ ನೋಡ್, ಬೆಳಿಗ್ಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಇಷ್ಟೋ ತನಕ ನನ್ನ ರೊಟೀನ್ ಕಂಟಿನ್ಯೂಸ್ ಆಗಿತ್ತು. ಮತ್ತೆ ಒಂದಷ್ಟು ಅಡಿಗೆ ಐಟ ಅಡಿಗೆ ರೆಸಿಪೀಸ್ ಎಲ್ಲ ಹಾಕಿದ್ದೆ ಅಲ್ವಾ, ಯಾವ್ದು ಇಷ್ಟ ಆಯ್ತು ಅದ್ರಲ್ಲೂ ಮೇಯ್ನ್ ಆಗಿ JeerigeSambar ಮಾಡ್ಕೊಂಡು ಊಟ ಮಾಡಿ, ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರ್ತದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆಲ್ಲ, ಮತ್ತೆ ಮಸಾಲೆ ತುಂಬಾ ಇರಲ್ಲ ಅದ್ರಲ್ಲಿ, ಆರೋಗ್ಯಕ್ಕೆ ಒಳ್ಳೇದದು. ಅದಕ್ಕೋಸ್ಕರ ಮಾಡ್ಕೊಂಡು ಟೇಸ್ಟ್ ಮಾಡಿ ಟೇಸ್ಟ್ ಹೆಂಗ್ ಬಂತು ಅಂತ ಹೇಳಿ, ಯಾರಿಗಿಷ್ಟ ಆಯ್ತು ಮನೇಲಿ ಅಂತ ಕಮೆಂಟ್ ಮಾಡಿ. ಮತ್ತೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ನನ್ನ ವಿಡಿಯೋನ ಹಂಗೆ ನೋಡೋದನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮನೇಲಿ ಇರ್ತಾರಲ್ಲ ಅವ್ರ ಹತ್ರನೂ ಫೋನ್ ಇರುತ್ತೆ, ಅವ್ರ ಹತ್ರನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣ ಕಟ್ಟಾಗೋದಿಲ್ಲ. ದಯವಿಟ್ಟು ಅದಕ್ಕೋಸ್ಕರನೇ ವ್ಯೂಸ್ ಇದೆ, ಆದ್ರೆ ವ್ಯೂಸ್ ಅಲ್ಲಿ ಅರ್ಧಕ್ಕಿಂತ ಕಮ್ಮಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.